ಅನೇಕ ಕೌತುಕಗಳಿಗೆ, ಅಚ್ಚರಿಗಳಿಗೆ ಮತ್ತು ವಿಜ್ಞಾನಕ್ಕೆ ಸವಾಲ್ ಎಸೆಯುವಂತಹ ಸಂಗತಿಗಳನ್ನ ತನ್ನ ಒಡಲಲ್ಲಿ ಅಡಗಿಸಿಕೊಂಡಿರುವಂತಹ ಐತಿಹಾಸಿಕ ಪುರಿ ಜಗನ್ನಾಥ ದೇವಾಲಯ ಇತ್ತೀಚೆಗೆ ಅಚ್ಚರಿಯೊಂದಕ್ಕೆ ಕಾರಣವಾಗಿದೆ. ಅದೇನಂದ್ರೆ, ಪುರಿ ಜಗನ್ನಾಥ ದೇವಾಲಯದ ಮೇಲೆ ಹಾರಿಸಲಾಗುವ ಪವಿತ್ರ ಧ್ವಜವನ್ನ ಗರುಡ ಒಂದು ಹೊತ್ತೊಯ್ದಿದೆ. ಇದೀಗ ಈ ಗರುಡ ಹೊತ್ತೊಯ್ದಂತಹ ಧ್ವಜದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ಅನೇಕ ರೀತಿಯಲ್ಲಿ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಕೆಲವರು ಇದು ಶುಭ ಸೂಚಕ ಅಂತ ಹೇಳಿ ವ್ಯಾಖ್ಯಾನಿಸ್ತಾ ಇದ್ರೆ, ಇನ್ನು ಕೆಲವರು ಇದು ಅಶುಭ ಅಂತ ಹೇಳ್ತಿದ್ದಾರೆ. ಇನ್ನು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಧ್ವಜದ ಅಸಾಧಾರಣ ಚಲನೆಯು ದೇವರ ಆಶೀರ್ವಾದ, ಆಧ್ಯಾತ್ಮಿಕ ಬದಲಾವಣೆ ಮತ್ತು ದೈವಿಕ ವಿಜಯದ ಸಂಕೇತ ಅಂತ ಹೇಳಿ ಅಂದಾಜಿಸಲಾಗುತ್ತೆ. ಗರುಡ ಪಕ್ಷಿಯು ಈ ಧ್ವಜವನ್ನ ತೆಗೆದುಕೊಂಡು ಹೋಗಿರುವುದು ಶುಭ ಸೂಚಕವಾಗಿದೆ ಅಂತ ಹೇಳಿ ಭಕ್ತರು ನಂಬುತ್ತಿದ್ದಾರೆ. ಇನ್ನು ಗರುಡ ವಿಷ್ಣುವಿನ ವಾಹನವಾಗಿದ್ದು, ಪಕ್ಷಿಗಳ ರಾಜ ಅಂತ ಪೂಜಿಸಲ್ಪಡುತ್ತಾನೆ. ಸ್ಕಂದ ಪುರಾಣ, ವಿಷ್ಣು ಪುರಾಣ ಮತ್ತು ಭಾಗವತ ಪುರಾಣದಂತಹ ಧಾರ್ಮಿಕ ಗ್ರಂಥಗಳಲ್ಲಿ ಗರುಡನ ಕಾರ್ಯಗಳನ್ನ ದೈವಿಕ ಸಂಕೇತ ಅಂತ ಹೇಳಿ ಉಲ್ಲೇಖಿಸಲಾಗಿದೆ. ಧರ್ಮದ ರಕ್ಷಣೆ ಮತ್ತು ಸಕಾರಾತ್ಮಕ ಪರಿವರ್ತನೆ, ಆಧ್ಯಾತ್ಮಿಕ ಬದಲಾವಣೆಯ ಸೂಚನೆ ಇದಾಗಿದೆ ಅಂತ ಹೇಳಿ ಈ ಘಟನೆಯನ್ನ ವ್ಯಾಖ್ಯಾನಿಸಲಾಗುತ್ತಿದೆ. ಅಲ್ಲದೆ ಭಕ್ತರು ಇದನ್ನ ದೈವಿಕ ಚಮತ್ಕಾರ ಅಂತ ಹೇಳಿ ಕೊಂಡಾಡ್ತಿದ್ದಾರೆ. ಮಹಾಭಾರತ, ರಾಮಾಯಣ, ಇತರ ಪುರಾಣಗಳಲ್ಲೂ ಧ್ವಜ ಮತ್ತು ಪಕ್ಷಿಗಳಿಗೆ ಸಂಬಂಧಿಸಿದ ಘಟನೆಗಳನ್ನ ಶುಭ ಅಂತಲೇ ಉಲ್ಲೇಖ ಮಾಡಲಾಗಿದೆ. ಇನ್ನು ಅನೇಕ ಜ್ಯೋತಿಷಿಗಳು ಕೂಡ ಈ ಘಟನೆಯಿಂದ ಆತಂಕಕ್ಕೆ ಒಳಗಾಗುವುದು ಬೇಡ, ಇದೊಂದು ಶುಭ ಸೂಚಕವೇ ವಿನಃ ಯಾವುದೇ ಕೆಟ್ಟದ್ದನ್ನ ಬಿಂಬಿಸುವುದಿಲ್ಲ ಅಂತ ಹೇಳಿ ಭಕ್ತಾದಿಗಳಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ.